ಲಕ್ಷ್ಮಿ ವಿಚಾರ, ಲಕ್ಷ್ಮಿ ವಿಚಾರ, ಧನಲಕ್ಷ್ಮಿ ವಿಚಾರ. ಗೌಡ, ನಿನ್ನ ಮನಸ್ಸಿನಲ್ಲಿ ಒಂದು ಲಕ್ಷ್ಮಿ ವಿಚಾರ ಕಟ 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 ಅಂತ ಉಂಟಾ ಇಲ್ವ? ನಿಜ ಆದ್ರೆ ನಿಜ ಅನ್ನು, ಸುಳ್ಳಾದ್ರೆ ಸುಳ್ಳನ್ನು, ಸುಳ್ಳು ನಟೋಡು ಬೇಡ. ಈ ಬಿಡು ಬಿಡು ಗ್ರಾಮನ ತಾವ. ನಮ್ಮೂರು ದೂರ ಅಲ್ಲ, ದೇಶ ಅಲ್ಲ, ಮೀರ್ತ ಕಡಪ ಕಡಪಾದ ಕಲ್ಲೂರು, ಚಳ್ಳಕೆರೆ ತಾಲೂಕು. ನಿನ್ನ ಮನೆಯಲ್ಲಿ ಒಂದು ಮುಟ್ಟು, ಒಂದು ಚಿಟ್ಟು, ಒಂದು ಯಂತ್ರ, ಒಂದು ಮಂತ್ರ, ಒಂದು ಭೂತ, ಒಂದು ಪ್ರೇತ, ಒಂದು ಪೀಡೆ, ಒಂದು ಪಿಚಾಚಿ ಅಂದ್ರೆ ಕಾಗದ ಬರೆದು ಪೋಸ್ಟ್ ಮಾಡಿ ನನ್ನ ಹೆಸರು ಕಳ್ಸ್ಕೊಟ್ಬಿಡು. ನಾಳೆ ಬಂದು ನಿನ್ನ ಕಂಟುಕೊಂಡು ಕೊಡ್ತೀವಿ. ಅರ್ಥವಾಯ್ತಾ? ಹೋದ ವರ್ಷದಿಂದ ಹಣೆ ಬರ ಹಣೆ ಬರ ಟೇಮು ಟೇಮು ಅಂದ್ರೆ ಗಾಚಾರ ಪಾಪ ಕೆಟ್ಟದಾಗ್ಬಿಡ್ತು, ಇಟ್ಟೇಜ್ ಹಿಂದಕ್ಕಾಗ್ಬಿಡ್ತು, ತೊಟ್ಟು ಬಟ್ಟೆ ಚಿಂದಿ ಆಗ್ಬಿಡ್ತು, ಸೊಪ್ಪು ಸೋರ್ದಂಗೆ ಸೋರೋಗ್ಬಿಟ್ಟೆ ಪಾಪ. ನಡೀತಾ ಇದ್ದವ್ ನಿಂತೋಗ್ಬಿಟ್ಟೆ, ನಿಂತಿದ್ದನ್ನು ಕುಂತೋಗ್ಬಿಟ್ಟೆ, ಕುಂತಿದ್ದವನು ಕುಸ್ದೋಗ್ಬಿಟ್ಟೆ, ಕುಸ್ದೋಗ್ ಮನಗೋಗ್ಬಿಟ್ಟೆ. ಅರ್ಥವಾಯ್ತಾ? ಒಂದು ಹಣ ಮಾಡ್ಬೇಕು, ಒಂದು ಆಸ್ತಿ ಮಾಡ್ಬೇಕು, ಮುಂದಕ್ಕೆ ಮೂರು ಹೆಣ್ಮಕ್ಳು ಮದುವೆ ಮಾಡಿ ತನ್ನ ಬದುಕಬೇಕಾದ ಯೋಗನಿಂದ ಅಲ್ಲಿ ಬರ್ದಿತ್ತು. ನಾ ಹೇಳಿದ್ವಲ್ಲ, ಟೇಮ್ ಹೋದ್ರೆ ಆಚ ಗಾಚಾರ ಪಾಪ ಕೆಟ್ಟದಾಗ್ಬಿಡ್ತು. ಮನೇಲಿ ನಿಮ್ಮಪ್ಪ ಇದ್ದಾರ, ಬಹಳ ದೊಡ್ಡ ಮನಸ್ಸ, ಬಹಳ ದೊಡ್ಡ ಮನಸ್ಸ ನಿಮ್ಮಪ್ಪ ಧರ್ಮರಾಯ. ಒಂದು ಊದ್ಗಡ್ಡಿ ಕೊಟ್ಟರು ಊರಿಗೆ ಬೆಂಕಿ ಆಗ್ತಾ ಇದ್ದ ಪುಣ್ಯಾತ್ಮ, ದೊಡ್ಡ ಮನಸ್ಸಿನ ಮಗ ನೀವು. ಹೆಸರು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಸು, ಮಕರ, ಕುಂಭ, ಮೀನ, ಸಿಂಹರಾಶಿ. ಸಿಂಹರಾಶಿಗೆ ಮಾಡಿದ ಕೆಲಸ ರೈಟ್ ಆಗ್ತದೆ, ಮಿಸ್ಟೇಕ್ ಇಲ್ವಾ ಅಂತ ಕೇಳ್ತೀಯಾ? ನಾನೊಂದು ಮಾತು ಹೇಳ್ತೀನಿ, ಕೇಳ್ಬೇಕು. ಮಂಗಳವಾರ ದಿವಸ ಮೊಕಚಾರ ಮಾಡಬೇಡ, ಬುಧವಾರ ಹೊಸ ಬಟ್ಟೆ ಹಾಕ್ಬೇಡ, ಬೇಸ್ತವಾರ ಬಡಗಳಾಗಿ ಪ್ರಯಾಣ ಹೋಗ್ಬೇಡ. ಅರ್ಥವಾಯ್ತಾ? ಗೌಡ, ನಾನು ಯಾವ್ಯಾವ ಊರ್ ಸುತ್ತ ಬಂದು ಗೊತ್ತುಂಟ? ಯಾವ್ಯಾವ ಊರ್ ಸುತ್ತ ಬಂದು ಗೊತ್ತುಂಟ? ಅಡಗೂರು, ಬಡಗೂರು, ಬೆಡಗೂರು, ಕುಡುಗೂರು, ಅಬ್ಬೂರು, ದಿಬ್ಬೂರು, ಎಬ್ಬೂರು, ತಿಬ್ಬೂರು, ಅಳಿಯೂರು, ಉಳಿಯೂರು, ಮಲಿಯೂರು, ಎಲಿಯೂರು, ಆಲೂರು, ಬೇಲೂರು, ಮಾಲೂರು, ಚೇಳೂರು, ಸುತ್ತೂರು, ಕಿತ್ತೂರು, ಮುತ್ತೂರು, ಎತ್ತೂರು, ಹಿರಿಯೂರು, ಸಿರಿಯೂರು, ಸರಗೂರು, ಬರಗೂರು, ಬೆಂಗಳೂರು, ಮಂಗಳೂರು, ತಿಂಗಳೂರು, ತಿಪಟೂರು, ಕಲ್ಲೂರು, ಕೊಲ್ಲೂರು, ಮುಳ್ಳೂರು, ಮುಳ್ಳೂರು. ಮಾತಾಡಬೇಡ ನೀನು. ನಾನೊಂದು ಮಾತು ಹೇಳ್ತೀನಿ, ಕೇಳಬೇಕು. ನಿನಗೆ ಆಗದೆ ಇರ್ತಕ್ಕಂಥ ಒಂದು ಮೀಸಿ ಕೊನೆ, ಮೀಸಿ ಕೊನೆ ಅಂದ್ರೆ ಅರ್ಥವಾಯ್ತಾ? ಒಂದು ಗಂಡಸ ಜಾತಿ ಈ ಊರು ನನಗೆ ಎದುರು ಬಿದ್ರದ್ದು ಉಂಟಾ ಇಲ್ವಾ? ನಿಜ ಆದ್ರೆ ನಿಜ ಅನ್ನೋ, ಸುಳ್ಳಾದ್ರೆ ಸುಳ್ಳನ್ನು, ಸುಳ್ಳು ತಟಪಟೆ ಬೇಡ, ಬಿಡು ಬಿಡು ಗ್ರಾಮಂತಾವ. ನಾನು ನಿನ್ನ ಹಣ ಕೇಳೋದಿಲ್ಲ, ಆಸ್ತಿ ಕೇಳೋದಿಲ್ಲ, ಒಡವೆ ಕೇಳೋದಿಲ್ಲ, ಬಂಗಾರ ಕೇಳೋದಿಲ್ಲ. ಮೂರು ತೊಲ ಬೆಳ್ಳಿ, ಮೂರು ತೊಲ ಬಂಗಾರ, ಮೂರು ಕಬ್ಬಿನ ಕಬ್ಬು ಕಬ್ಬಿಣ ತಂದು ಕೊಟ್ಬಿಡು, ಗಟ್ಟಿ ಅಂತ ಮಾಡಿ ನಿನ್ ಬಲೆ ಇಟ್ಬಿಡ್ತೀನಿ. ಮೂರು ತೊಲ ಬೆಳ್ಳಿ, ಮೂರು ತೊಲ ಬಂಗಾರ, ಮೂರು ತೊಲ ಕಬ್ಬಿಣ ಅಂದ್ರೆ ಎದಿ ಸ್ಯಾಬೆಟ್ ಗೌಡ. ಮೂರು ತೊಲ ಬೆಳ್ಳಿ ಅಂದ್ರೆ ಮೂರು ಬೆಳ್ಳುಳ್ಳಿ, ಮೂರು ತೊಲ ಬಂಗಾರ ಅಂದ್ರೆ ಮೂರು ಅರಿಶಿನ ಕೊನೆ, ಮೂರು ತೊಲ ಕಬ್ಬಿಣ ಅಂದ್ರೆ ಮೂರು ತುಂಡು ಇದ್ಲು ತಂದು ಕೊಟ್ಬಿಡು, ಗಟ್ಟಿ ಯಂತ್ರ ಮಾಡಿ ನಿನ್ನ ಬಲಗೆ ರಟ್ಟೆಗೆ ಇಟ್ಬಿಡ್ತೀನಿ. ಪಕ್ಕ ನನ್ನ ಮಗರ ನಿವೈರಿ ಮುಂದಿನ ಅವಶ್ಯ ಒಳಗ ಮಂಗಳವಾರ ದಿವಸ ನಿನ್ನ ಮನೆ ಮುಂದೆ ಬಂದು ಮಠ ಮಠ ಮಧ್ಯಾಹ್ನದಲ್ಲಿ ಪಕಪಕ ಅಂತ ರಕ್ತಕಾರ ಪ್ರಾಣ ಬಿಡಲಿಲ್ಲ ಅಂದ್ರೆ ಈ ಬುಡುಬುಡು ಗ್ರಾಮದ ಮಾತೆ ಏನಾಯ್ತು ಅಂತೇಳಿ ಮುಂದಿನ ಸಲ ನಾನು ಈ ಊರಿಗೆ ಬಂದಾಗ ಒಂದು ಕುರಿನ, ಒಂದು ಕೋಳಿ, ಒಂದು ಆಡ, ಒಂದು ಎಮ್ಮೆ, ಒಂದು ನೂರು ರೂಪಾಯಿ, ಒಂದು ಬತ್ತರು ಹಾಗೆ ಜೋಳ ಕೊಟ್ಟು ಕಳಿಸಿ, ಇಲ್ಲ ನಾಮರ್ದ ನನ್ನ ಮಗನೇ ನನ್ನ ಮನೆ ಗಳಸ್ಬೇಡ ತೂ ಅಂತ ಕಳಿಸ್ಬಿಡ್ತೀವಿ, ಉದುಗದ್ ಕಳಿಸ್ಬಿಡ್ತೀವಿ, ಕೊಡದಿ ಮಾತಾಡಬೇಡ. ಗೌಡ, ಜನಕ ಜನ ಸೇರಿ ಜಾತ್ರೆ ಆಯ್ತು, ಜನಕ ಜನ ಸೇರಿ ಜಾತ್ರೆ ಆಯ್ತು, ಮನಕ ಮನಸ್ಸಿದ್ರೆ ಮಾತಾಯ್ತು. ನಿನ್ನಂತ ಜಮೀನ್ದಾರ ಮಗನಿಗೆ ಕೂಡಿದ್ರೆ ಒಂದು ಕಣಜ, ಕಳೆದ್ರೆ ಒಂದು ಕಚ್ಚೆ ಪಾವಡೆ. ಅರ್ಥವಾಯ್ತಾ? ಮನೆಯಲ್ಲಿ ಮುತ್ತೈದೆ ಲಕ್ಷ್ಮೀ ಇದ್ರೆ ಕರಿ, ನಾನು ನಿಮ್ಮ ಮುತ್ತು ರತ್ನ ವಜ್ರ ವೈಡೂರ್ಯ ಕೇಳಲಿಲ್ಲ. ಒಂದು ಜೋಡಿ ಮರದಲ್ಲಿ ಒಂದಿಷ್ಟು ಜೋಳನೋ ರಾಗಿನೋ ಅಕ್ಕಿನೋ ತಂದು ಕೊಟ್ಬಿಡು. ಹಂಗೆ ನಿಂದ ಯಾವ್ದಾರು ಒಂದು ಹಳೆ ಶರ್ಟು ಕೋಟು ಪ್ಯಾಂಟ್ ಇದ್ರು ಕೊಟ್ಬಿಡು. ನಿನ್ನ ಹೇಳಿ ನಿನ್ನ ಹೆಸರು ಹೇಳಿ ಊರೂರ್ ಮೇಲೆ ಮೆರವಣಿಗೆ ಮಾಡಿಬಿಡ್ತೀನಿ. ಯಾವ ಯೂನಿವರ್ಸಿಟಿಲಿ ಓದ್ಕೊಂಡ್ ಬಂದಿದ್ದಾನೆ ಹೇಳಿ? ನೀವು ಮಧ್ಯದಲ್ಲಿ ಮಾತಾಡ್ಬೇಕು ಅಂದ್ರೆ ಸ್ಪೇಸೇ ಕೊಡೋದಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಿರ್ತಾನೆ. ನಾನು ಅದಕ್ಕೆ ಅದಕ್ಕೆ ಜೋಡಿಸಿ ಇನ್ನೊಂದು ಕತೆ ಹೇಳ್ತಿರ್ತೀನಿ. ನಮ್ಗೊಬ್ರು ಮೇಷ್ಟ್ರಿದ್ರು, ಮಾತಾಡೋದು ಅಂದ್ರೆ ಬಹಳ ನಿಧಾನ ಅಪ್ಪ. ಕಾಲೇಜಲ್ಲಿ ಪಾಠ ಮಾಡಕ್ ನಿಂತ್ಕೊಂಡ್ರೆ, ಟುಡೇ.
I am teaching about. ಇಷ್ಟು ನಿಧಾನ. ನನ್ನ ಪಕ್ಕದಲ್ಲಿ ಕೂತಿದ್ದನ್ನು ಹೇಳ್ದ, ಏನಪ್ಪ ಇವಯ್ಯ ಎರಡೂವರೆ ಲಕ್ಷ ಸಂಬಳ ತಗೋತಾನೆ, ಇಷ್ಟು ನಿಧಾನವಾಗಿ ಹೇಳ್ತಾನಲ್ಲ. ನಾನು ಹೆಂಗ್ ಹೇಳ್ಬೇಕು ಅಂದೆ. ಹೆಂಗ್ ಹೇಳ್ಬೇಕಾ? ನಲ್ಲಿ ತಿರ್ಗ್ಸಿದ್ರೆ ನೀರು ಜೊರ್ರ ಅಂತ ಬರ್ತದಲ್ಲ, ಹಂಗ ಹೇಳ್ಬೇಕು ಅಂತ. ನಾನು ಹೇಳ್ದೆ, ನಲ್ಲಿ ತಿರ್ಗ್ಸಿದ್ರೆ ನೀರು ಜೊರ್ರ ಅಂತ ಬರ್ಬೇಕಾದ್ರೆ ಓವರ್ ಹೆಡ್ ಟ್ಯಾಂಕಲ್ಲಿ ನೀರು ಇರ್ಬೇಕು. ಇಲ್ಲಿ ನೀರಿಲ್ಲ ಅಂದ್ರೆ ನಲ್ಲಿಲೂ ನೀರು ಬರಲ್ಲ, ಹಿಂಗೆ ತೋಟ ತೋಟ ಅಂತಿರ್ತದೆ ಅಂತ.